ಒಂದಾನೊಂದು ಕಾಲದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿಯಲ್ಲಿ ಹಲವಾರು ಕಪ್ಪೆಗಳಿದ್ವು. ಅಲ್ಲಿ ಒಂದು ಕಪ್ಪೆ ಎಲ್ಲಾ ಕಪ್ಪೆಗಳಿಗೂ ರಾಜನ ರೀತಿಯಲ್ಲಿ ಇತ್ತು. ಅಂದ್ರೆ ಎಲ್ಲಾ ಕಪ್ಪೆಗಳು ಅದರ ಮಾತನ್ನ ಕೇಳ್ತಾ ಇತ್ತು. ಒಂದೇ ಒಂದು ಸಮಸ್ಯೆ ಆ ರಾಜ ಕಪ್ಪೆಗೆ ಏನಂತ ಹೇಳಿದ್ರೆ, ತನ್ನ ಸ್ವತಃ ಸಂಬಂಧಿಕರೇ ಅದಕ್ಕೆ ತುಂಬಾ ತೊಂದರೆಯನ್ನ ಕೊಡ್ತಾ ಇದ್ರು. ಸೊ ಹಾಗಾಗಿ ಅದಕ್ಕೆ ಬೇಜಾರಾಗಿ ಒಂದಿನ ಬಾವಿಯಿಂದ ಜಿಗ್ದು, ನನ್ಗಿಷ್ಟೆಲ್ಲ ಸಾಕು, ಇದು ರಾಜ್ಯನೂ ಸಾಕು, ಎಲ್ಲ ಸಾಕು ಅಂತ ಹೊರಟಾಯಿತು. ಒಂದ್ ಹೋಗ್ತಿರ್ಬೇಕಾದ್ರೆ ಅದಕ್ಕೆ ಹಾದಿಯಲ್ಲಿ ಒಂದು ಸರ್ಪ ಸಿಕ್ತು. ಸರ್ಪ ಸಿಕ್ಕ ತಕ್ಷಣ ಕಪ್ಪೆಗೆ ತಲೆಯಲ್ಲಿ ಒಂದು ಯೋಚನೆ ಬಂದು ಸರ್ಪಕ್ಕೆ ಕೇಳ್ತು, ನೀನು ನನ್ನ ಸ್ನೇಹಿತನಾಗ್ತೀಯಾ ಅಂತ. ಅದಕ್ಕೆ ಸರ್ಪ ಹೇಳ್ತು, ನಾನು ನೀನು ಬೆಂಕಿ ಮತ್ತು ನೀರಿನ ರೂಪದಲ್ಲಿ ನಾವು ಯಾವಾಗ್ಲೂ ಶತ್ರುಗಳ ತರ, ನಾವ್ ಯಾವಾಗೂ ಫ್ರೆಂಡ್ಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತು. ಅದಕ್ಕೆ ಕಪ್ಪೆ ಹೇಳ್ತು, ನೀನೇನಾದ್ರೂ ನನ್ನ ಮಾತನ್ನ ಒಪ್ಕೊಂಡ್ರೆ ನಾನ್ ನಿನಗೆ ತುಂಬಾ ಆಹಾರ ಸಿಗೋ ಹಾಗೆ ಮಾಡ್ತೀನಿ, ಸೊ ನೀನ್ ನನ್ನ ಮಾತು ಕೇಳ್ತೀಯಾ ಅಂತ ಕೇಳ್ತು. ಸರ್ಪ ಹೇಗೂ ತುಂಬಾ ವಯಸ್ಸಾಗಿತ್ತು ಮತ್ತೆ ಹಸಿವಿನಿಂದ ಬಳಲ್ತಾ ಇತ್ತು. ಅದಕ್ಕೂ ಕಪ್ಪೆಯ ಮಾತು ಸರಿ ಅಂತ ಅನ್ನಿಸ್ತು. ಸರಿ, ಹಾಗಾದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ತು. ಅದಕ್ಕೆ ಕಪ್ಪೆ ಹೇಳ್ತು, ನನ್ನ ಬಾವಿ ಇದೆ, ನಾನು ಆ ಬಾವಿಯ ರಾಜ, ನಾನು ಯಾರನ್ನ ತೋರಿಸ್ತೀನೋ ಆ ಕಪ್ಪೆಗಳನ್ನ ಮಾತ್ರ ನೀನು ತಿನ್ಬೇಕು ಅಂತ ಹೇಳ್ತು. ಅದಕ್ಕೆ ಸರ್ಪ ಹೇಳ್ತು, ನಾನು ಯಾವ ರೀತಿ ಬಾವಿಯಲ್ಲಿ ಇಳಿಬಹುದು, ನನ್ಗೇನ್ ಕಾಲಿದೆಯಾ ನಿನ್ ರೀತಿ ಇಳಿಯೋಕೆ ಅಂತ ಕೇಳ್ತು. ಅದಕ್ಕೆ ಕಪ್ಪೆ ಹೇಳ್ತು, ತೊಂದರೆ ಇಲ್ಲ, ನಾನ್ ನಿನಗೆ ಅಲ್ಲಿ ಹೋಗೋಕೆ ಹಾದಿಯನ್ನ ತೋರಿಸ್ತೀನಿ, ನನ್ನ ಹತ್ರ ಬಾ, ನೀನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಆದ್ರೆ ನೀನು ನನಗೊಂದು ಕಂಡೀಷನ್, ನಾನು ತೋರಿಸಿದ ಕಪ್ಪೆಗಳನ್ನ ಮಾತ್ರ ತಿನ್ಬೇಕು ಅಂತ. ಸರಿ ಆಯ್ತು ಹಾಗಾದ್ರೆ ಅಂತ ಹೇಳಿ ಹೊರಡ್ತು. ಕಪ್ಪೆ ಕರ್ಕೊಂಡು ಹೋಯ್ತು. ಸರ್ಪ ದಿನ ಒಂದೊಂದು ರೀತಿಯಲ್ಲಿ ಕಪ್ಪೆಗಳನ್ನ ತಿನ್ಲಿಕ್ಕೆ ಶುರು ಮಾಡ್ತಾನೆ ಹೋಯ್ತು. ಆ ಕಪ್ಪೆ ಆ ಬಾವಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಶತ್ರು ಕಪ್ಪೆಗಳು ಮುಗ್ದು ಹೋದ್ರು. ನಂತರ ಆ ಸರ್ಪಕ್ಕೆ ದಿನಾಲೂ ಕೂಡ ಹಸಿವಾಗ್ತಾನೆ ಇತ್ತು. ಹಾಗಾಗಿ ಅದು ಅದರ ಸ್ನೇಹಿತರನ್ನು ಕೂಡ ತಿನ್ಲಿಕ್ಕೆ ಚಾಲು ಮಾಡಿತು. ಎಷ್ಟು ಅಂತ ಹೇಳಿದ್ರೆ ಅದು ಸ್ವತಃ ಕಪ್ಪೆಯ ಮಗನನ್ನು ಕೂಡ ತಿಂದು ಬಿಡ್ತು. ಕೊನೆಗೆ ರಾಜಕಪ್ಪೆ ಮಾತ್ರ ಉಳಿದಿತ್ತು. ರಾಜಕಪ್ಪೆಗೆ ಒಂದು ಐಡಿಯಾ ಬಂತು. ಏನ್ ಹೇಳ್ತು ಅಂತ ಹೇಳಿದ್ರೆ, ನೋಡು ಅಲ್ಲಿ ಇನ್ನೊಂದು ಬಾವಿ ಇದೆ, ನಾನು ಅಲ್ಲಿ ಹೋಗಿ ಅಲ್ಲೇ ಇರುವ ಕಪ್ಪೆಗಳನ್ನೆಲ್ಲ ಇಲ್ಲಿಗೆ ಕರ್ಕೊಂಡು ಬರ್ತೀನಿ, ಸೊ ಹಾಗಾಗಿ ಇನ್ನೂ ನೀನು ಹೆಚ್ಚು ದಿನಗಳ ಕಾಲ ತಿನ್ಬಹುದು ಅಂತ ಹೇಳ್ತು. ಸರ್ಪಕ್ಕೂ ಕೂಡ ಸರಿ ಅನ್ನಿಸ್ತು, ಹೋಗು ಅಂತ ಹೇಳ್ತು. ಆಗ ಕಪ್ಪೆ ಬಾವಿಯನ್ನ ಜಿಗಿದು ಹೊರಗಡೆ ಹೋಯ್ತು. ಮತ್ ಯಾವತ್ತೂ ಕೂಡ ಅದು ಮರಳಿ ಬಾವಿಗೆ ಬರ್ಲೇ ಇಲ್ಲ. ಇತ್ತ ಸರ್ಪ ಬಾವಿಯಲ್ಲಿ ಹಸಿವಿನಿಂದ ಸತ್ತು ಹೋಯ್ತು. ಇದರಿಂದ ಏನ್ ತಿಳಿಯುತ್ತೆ ಗೊತ್ತಾ? ಯಾವಾಗ್ಲೂ ನಮ್ಮ ಯುದ್ಧವನ್ನ ನಾವೇ ಮಾಡ್ಬೇಕು. ಬೇರೆಯವರಿಂದ ನಾವೇನಾದ್ರೂ ಯುದ್ಧವನ್ನ ಮಾಡ್ತಾ ಹೋಗ್ತೀನಿ ಅಂತ ಅಂದ್ರೆ ಆ ಬೇರೆಯವರೇ ನಮ್ಮ ವಿನಾಶಕ್ಕೆ ಒಂದಲ್ಲ ಒಂದು ದಿನ ಕಾರಣ ಆಗ್ತಾರೆ. ಸೊ ಹಾಗಾಗಿ ಯಾವಾಗ್ಲೂ ನಾವು ಎಚ್ಚರದಿಂದ ಕೆಲಸವನ್ನ ಮಾಡ್ಬೇಕು.